Hi, hello, Namaskara. ನಿಮಗೆಲ್ರಿಗೂ Extra Innings Kannada YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ರಾಜಸ್ಥಾನ್ ವರ್ಸಸ್ ಪಂಜಾಬ್, ಎಲ್ಲರೂ ಮಿನಿ ಎಲ್ ಕ್ಲಾಸಿಕೋ ಅಂತ ಕರೀತಾರೆ. ಯಾಕಂದರೆ ಇದೆರಡು ಟೀಮ್ಗಳು ಯಾವಾಗಲೂ ಮ್ಯಾಚ್ ಆಡಬೇಕಾದ್ರೆ ರೀಸೆಂಟ್ ಇಯರ್ಸ್ 2020 ಆದಮೇಲೆ ಒಂದು ಐದಾರು ಮ್ಯಾಚ್ ಆಡಿದ್ದಾರೆ. ಎಲ್ಲ ಮ್ಯಾಚ್ ಲಾಸ್ಟ್ ಓವರ್ ತನಕ ಹೋಗಿದೆ. ಸೊ ಇವತ್ತು ಕೂಡ ಏನು ಡಿಫರೆನ್ಸ್ ಇಲ್ಲ, ಲಾಸ್ಟ್ ಓವರ್ ತನಕ ಹೋಗಿದೆ. ಆ್ಯಂಡ್ ಅಲ್ಟಿಮೇಟ್ಲಿ ರಾಜಸ್ಥಾನ್ ಅವರು ಫೈನಲಿ ವಿನ್ ಆಗಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ತುಂಬ ಕಷ್ಟದ ಪೊಸಿಷನ್ ಇದ್ರು at one moment, but Shimron Hetmyer ಅವರಿಗೆ ಕ್ರೆಡಿಟ್ ಕೊಡಲೇಬೇಕು, ಒಂದು ಒಳ್ಳೆ ಗ್ರೇಟ್ ವಿನ್ ಆ ಪೊಸಿಷನಿಂದ. ಸೊ ಈ ಇಬ್ಬರು ಟೀಮ್ಸ್ ಮ್ಯಾಚ್ ನಡೀತಿದ್ರೆ ಏನಾಗುತ್ತೆ ಗೊತ್ತಿಲ್ಲ, ಎಲ್ಲ ಲಾಸ್ಟ್ ಓವರ್ ತನಕ ಹೋಗುತ್ತೆ. ನಮಗೆ ತಿವಾಟಿಯ ನೆನಪಿರ್ಬೋದು, ಆಮೇಲೆ ಸಂಜು ಸ್ಯಾಮ್ಸನ್ 2 ಬಾಲ್ 5 ಬೇಕಿತ್ತು. ಸೊ ಲಾಸ್ಟ್ ಇಯರ್ ಕೂಡ ಎರಡು ಮ್ಯಾಚ್ ಲಾಸ್ಟ್ ಓವರ್ ತನಕ ಹೋಗಿತ್ತು. ಸೊ ಇವತ್ತು ಕೂಡ ಲಾಸ್ಟ್ ಓವರ್ ತನಕ ಹೋಗಿತ್ತು. ಒಂಥರ ಮಜಾ ಇದೆ ಇವರಿಬ್ಬರು ಕಾಂಟೆಸ್ಟ್ ನೋಡಲಿಕ್ಕೆ.
ಸರ್, ಹೌದಲ್ಲ? ಹೌದಾ, 100% ಸರ್, ಸತ್ಯವಾದ ಮಾತು ಸರ್.
ಸೊ ಫಸ್ಟ್ ಸ್ಟಾರ್ಟ್ ಮಾಡೋದಾದರೆ, ಸೊ ಪಂಜಾಬ್ ಕಿಂಗ್ಸ್ ಅವರು ಸ್ಟಾರ್ಟ್ ಮಾಡ್ತಾರೆ ಬ್ಯಾಟಿಂಗ್. ಬಟ್ ಇವತ್ತು ಶಿಖರ್ ಧವನ್ ಇರಲಿಲ್ಲ, ಅವ್ರ ಬದಲಾಗಿ ಇವತ್ತು ಸ್ಯಾಮ್ ಕರನ್ ಅವರು ಕ್ಯಾಪ್ಟನ್ ಮಾಡ್ತಿದ್ರು. ಜಾನಿ ಬೇಸ್ಟೋ ಮತ್ತೆ ಫ್ಲಾಪ್ ಶೋ ಅಂತ ಹೇಳ್ಬೋದು. ಈ IPL ಯಾಕೋ ಗೊತ್ತಿಲ್ಲ, ಅವ್ರದ್ದು ಯಾವ ಕಡೆಯಿಂದ ಎದ್ದು ಬರ್ತೀರೋ ಗೊತ್ತಿಲ್ಲ ಪ್ರತಿದಿನ. ಸೊ ಒಟ್ಟು ರನ್ಸ್ ಬರ್ತಾನೆ ಇಲ್ಲ, ಅವರು ಕ್ರಿಕೆಟ್ ಆಡೋ ಇಂಟ್ರೆಸ್ಟಲ್ಲಿ ಇಲ್ಲ, ಅದೇ ಥರ ಕಾಣಿಸ್ತಿದೆ. ಯಾವುದು ಮ್ಯಾಚ್ ರನ್ಸ್ ಬರ್ತಾನೆ ಇಲ್ಲ, ಒಂದು ಬ್ಯಾಡ್ ಫಾರ್ಮಲ್ಲಿ ಹೋಗ್ತಿದ್ದಾರೆ. ಪಂಜಾಬ್ ಕಿಂಗ್ಸ್ ಅವರು ಎಲ್ಲ ಮ್ಯಾಚಸ್ ನಾವು ನಮ್ಮದು ಲೋವರ್ ಡೌನ್ ಆರ್ಡರೆಲ್ಲ ಆಡ್ಕೊಡ್ತಿದ್ದಾರೆ ಅಂತನೋ ಗೊತ್ತಿಲ್ಲ, ಎಲ್ಲ ಅವರಿಗೆ ಬಿಟ್ಕೊಡ್ತಿದ್ದಾರೆ. ಒಂದು ಮ್ಯಾಚ್ ಟಾಪ್ ಆರ್ಡರ್ ಅಂತೂ ಆಡ್ತಾನೆ ಇಲ್ಲ, ಫುಲ್ ಉಷ್ಟಾಗಿ ಹೋಗ್ಬಿಟ್ಟಿದೆ ಟಾಪ್ ಆರ್ಡರ್ ಅಂತೂ ಪಂಜಾಬ್ ಕಿಂಗ್ಸ್ ಅದು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇವತ್ತು ಅದೇ ಆಗಿದ್ದು. ಸೊ ಟಾಪಲ್ಲಿ ರನ್ಸೇ ಬಂದಿಲ್ಲ. ಇನ್ಫ್ಯಾಕ್ಟ್ 14 ಓವರ್ ತನಕ ಒಂದೇ ಒಂದು ಸಿಕ್ಸ್ ಕೂಡ ಬಂದಿರಲಿಲ್ಲ. ಆಲ್ಮೋಸ್ಟ್ ಅಂದರೆ 6 ರನ್ನೇ ಹೊಡಿತಿದ್ರು, ರನ್ ರೇಟಲ್ಲಿ ಹೊಡ್ತಿದ್ರು. ಸೊ ಆಮೇಲೆ ಜಿತೇಶ್ ಶರ್ಮಾ ಆಗಿರ್ಬೋದು, ನೆಕ್ಸ್ಟ್ ಅಶುತೋಷ್ ಶರ್ಮಾ. ಅಗೇನ್ ಅಶುತೋಷ್ ಶರ್ಮಾ ಏನು ಕ್ರೇಜಿಯಾಗಿ ಬ್ಯಾಟಿಂಗ್ ಮಾಡ್ತಾರೆ ಅಂದರೆ, ಫಸ್ಟ್ ಡೆಬ್ಯೂ ಸೀಸನ್ ಆಗಿದ್ದರೂ ಕೂಡ ಇಂಟರ್ನ್ಯಾಷನಲ್ ಲೆವೆಲ್ ಬೌಲರ್ಸಿಗೆ ಚೆನ್ನಾಗಿ ಆಡ್ತಿದ್ದಾರೆ ಗುರು. ಸೊ ಇದು ಪಂಜಾಬ್ ಕಿಂಗ್ಸ್ ಒಂದು ಥರ ಕ್ರೆಡಿಟ್ ಕೊಡಲೇಬೇಕು, ಯಾಕಂದರೆ ಅವರು ಒಳ್ಳೆ ಸ್ಕೌಟಿಂಗ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ನಾವು ಜಿತೇಶ್ ಶರ್ಮಾ ನೋಡಿದ್ವಿ, ಅರ್ಷದೀಪ್ ಸಿಂಗ್ ನೋಡಿದ್ವಿ, ರವಿ ಬಿಷ್ಣೋಯಿನೂ ತಗೊಂಡಿದ್ರು ಪಂಜಾಬ್ ಕಿಂಗ್ಸ್ ಅವರು. ಸೊ ಇವಾಗ ಅಶುತೋಷ್ ಶರ್ಮಾ. ಸೊ ಒಳ್ಳೆ ಸ್ಕೌಟಿಂಗ್ ನಡೀತಿದೆ ಅಂತ ಹೇಳ್ಬೋದು at the back end. So Punjab Kings ಬಗ್ಗೆ ನಾವು ತುಂಬ ದೂರ್ತೀವಿ, ಆದರೆ ಈ ಸ್ಕೌಟಿಂಗ್ ವಿಭಾಗದಲ್ಲಿ ತುಂಬ ಇಂಪ್ರೂವ್ ಆಗಿದ್ದಾರೆ ಅಂತ ಹೇಳ್ಬೋದು. ಸೊ ಅದೇ ಅವ್ರ ಕಡೆಯಿಂದ ಪ್ಲಸ್ ಪಾಯಿಂಟ್. ಸೊ ಅಶುತೋಷ್ ಶರ್ಮಾ ಒಂದು 130 ಇರೋ ಸ್ಕೋರ್ನ 147 ತನಕ ತಗೊಂಡೋದ್ರು. ಸೊ ಅದು ಗ್ರೇಟ್ ಇನ್ನಿಂಗ್ಸ್ ಅಂತ ಹೇಳ್ಬೋದು. ಚಹಲ್ಗಂತೂ ಎಕ್ಸ್ಟ್ರಾರ್ಡಿನರಿ ಆಗಿ ಬ್ಯಾಟಿಂಗ್ ಮಾಡಿದ್ರು. ಅಫ್ಕೋರ್ಸ್ ಒಂದು ಲಕ್ ಇತ್ತು, ಒಂದು ಈಸಿ ಕ್ಯಾಚ್ ಬಿಟ್ಟು ಅಂತ ಹೇಳ್ಬೋದು. ಸಂಜು ಸ್ಯಾಮ್ಸನ್ ಮತ್ತು ಆವೇಶ್ ಖಾನ್ ಇಬ್ಬರು ಕೊಲೈಡ್ ಆಗಿ, ಆಲ್ಮೋಸ್ಟ್ ಪ್ರೀವಿಯಸ್ಲಿ ಒಂದು ಕೊಲೈಡ್ ಆಗ್ತಿತ್ತು ಸಂಜು ಸ್ಯಾಮ್ಸನ್ ಮತ್ತು ಕುಲ್ದೀಪ್ ಸೇನ್ ಅವ್ರದ್ದು. ಏನಾಗ್ತಿದೆ ಗೊತ್ತಿಲ್ಲ, ಒಂದೊಂದು ಬಾಲಿಗೆ ಇಬ್ಬರಿಬ್ಬರು ಒಟ್ಟೊಟ್ಟಿಗೆ ಹೋಗ್ತಿದ್ದಾರೆ, ಕ್ಯಾಚ್ ಬಿಡೋ ಥರ ಆಗ್ತಿದೆ. ಆ್ಯಂಡ್ ಅಶುತೋಷ್ ಶರ್ಮಾ ಅವ್ರದ್ದು ಬಿಟ್ಟರು ಕೂಡ, ಸೊ ಅದು ತುಂಬ ಎಫೆಕ್ಟ್ ಆಯಿತು. ಲಾಸ್ಟಿಗೆ 20-30 ರನ್ಸ್ ಏನು ಎಕ್ಸ್ಟ್ರಾ ಬೇಕಿತ್ತಲ್ಲ, ಅಶುತೋಷ್ ಶರ್ಮಾ 15 ಬಾಲ್ ಏನೋ 31 ಹೊಡೆದ್ರು, ಕ್ರೇಜಿಯಾಗಿ ಬ್ಯಾಟಿಂಗ್ ಮಾಡಿದ್ರು ಅಂತ ಹೇಳ್ಬೋದು. ಸೊ ಇದರಿಂದ ಅಟ್ಲೀಸ್ಟ್ ಒಂದು ಪಂಜಾಬ್ ಕಿಂಗ್ಸ್ ಅವರಿಗೆ 147, ಅಂದರೆ ಆಲ್ಮೋಸ್ಟ್ 150 ಹತ್ರ ಒಂದು ಒಳ್ಳೆ ಕಾಂಪಿಟೇಟಿವ್ ಸ್ಕೋರ್ ಕಲೆ ಹಾಕಲಿಕ್ಕೆ ಸಾಧ್ಯ ಆಯಿತು ಅಂತಲೇ ಹೇಳ್ಬೋದು ಅಶುತೋಷ್ ಶರ್ಮಾ ಅವರಿಂದ.
ಹೌದು ಮಹಾಪ್ರಭು, ಸಾಮಾನ್ಯ ಮಾನವನಿಂದ ಇದೆಲ್ಲ ಸಾಧ್ಯವೇ?
ನೆಕ್ಸ್ಟ್ ಬರೋದಾದರೆ ಗುರು, ರಾಜಸ್ಥಾನ್ ಬ್ಯಾಟಿಂಗ್. ಸೊ ಇವತ್ತು ಈ ಕಡೆ ರಾಜಸ್ಥಾನಲ್ಲಿ ಜಾಸ್ ಬಟ್ಲರ್ ಕೂಡ ಇರಲಿಲ್ಲ. ಸೊ ನಾವು ಲೈನಪ್ ನೋಡಿದ್ರೆ ಜೈಸ್ವಾಲೇ ಅವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿದ್ದಿದ್ರು. ಸೊ ನಾವು ಸ್ವಲ್ಪ ಕ್ಯೂರಿಯಾಸಿಟಿಯಲ್ಲಿ ನೋಡ್ತಿದ್ವಿ, ಯಾರಪ್ಪ ಜೈಸ್ವಾಲ್ ಜೊತೆ ಓಪನಿಂಗ್ ಬರ್ಬೋದಂತ. So out of nowhere Tanush Kotian ಅವ್ರನ್ನ ತರ್ತಾರೆ. ತನುಷ್ ಕೋಟ್ಯನ್ ಗೊತ್ತಿರೋ ಹಾಗೆ ಮುಂಬೈ ಡೊಮೆಸ್ಟಿಕ್ ಆಡ್ತಾರೆ ಅವರು. ಎಲ್ಲೂ ಅವರು ಓಪನಿಂಗ್ ಮಾಡೇ ಇಲ್ಲ. T20 ಆಗಲಿ, ರಣಜಿಲಂತೂ ನಂಬರ್ 10 ಆಡ್ತಾರೆ ಅವರು. ಸೊ ಅವ್ರನ್ನ ಡೈರೆಕ್ಟ್ ಓಪನಿಂಗ್ ತರ್ತಾರೆ. ಸೊ ಓಪನಿಂಗ್ ತಂದಾಗ ನಾವು ಏನು ಅಂದ್ಕೊಂಡ್ವಿ, ಮೋಸ್ಟ್ಲಿ ಸುನಿಲ್ ನರೇನ್ ಥರ ರೋಲ್ ಕೊಟ್ಟಿರ್ಬೋದು, ಹೋಗಿ ಗುದ್ದೋ ಥರ ಅಂತ. ಬಟ್ ಅವ್ರು ಅದು ಮಾಡಿಲ್ಲ, ತುಂಬ ಪ್ರೆಷರ್ ಕ್ರಿಯೇಟ್ ಮಾಡಿದ್ರು ಅಂತ ಹೇಳ್ಬೋದು RR ಕಡೆ. So even run off ball ಕೂಡ ಬಂದಿಲ್ಲ. 31 ಬಾಲ್ಸಲ್ಲಿ ಬರೀ 25 ರನ್ಸ್ ಅಂತ ಹೊಡೆದ್ರು. ಅದು ತುಂಬ RR ಮೇಲೆ ಪ್ರೆಷರ್ ಕ್ರಿಯೇಟ್ ಮಾಡ್ತಾನೆ ಅಂತಲೇ ಹೇಳ್ಬೋದು. ಯಾಕಂದರೆ ತನುಷ್ ಕೋಟ್ಯನ್ ಔಟ್ ಆದಮೇಲೆ ಜೈಸ್ವಾಲ್ ಅವರು ಕೂಡ ಬೇಗ ಔಟ್ ಆಗ್ತಾರೆ. ಸೊ ಆಮೇಲೆ ರಾಜಸ್ಥಾನ್ ಅವರು ಹೋಲ್ಡಲ್ಲಿ ಇತ್ತು ಗೇಮ್. ಸಂಜು ಸ್ಯಾಮ್ಸನ್, ರಿಯಾನ್ ಪರಾಗ್ ಎಲ್ಲ ಇನ್ಫಾರ್ಮ್ ಬ್ಯಾಟ್ಸ್ಮನ್. ಬಟ್ ಅವ್ರು ಏನೋ ಗೊತ್ತಿಲ್ಲ, ಪ್ಯಾನಿಕ್ ಬಟನ್ನ ತುಂಬ ಜೋರಾಗಿ ಪ್ರೆಸ್ ಮಾಡಿದ್ರು ಅನಿಸುತ್ತೆ. ವಿಕೆಟ್ಸ್ ಹೋಗ್ತಾನೆ ಹೋಗ್ತು. ಈವನ್ ಧ್ರುವ್ ಜೊರೆಲ್ ಕೂಡ ಬೇಗ ಔಟ್ ಆದರು. ಸೊ ಅಟ್ ಒನ್ ಮೂಮೆಂಟ್ 3 ಓವರಿಗೆ 30 ರನ್ ಆ ಟೈಪ್ ಸಿಚುವೇಶನ್ ಬಂದಿತ್ತು ರಾಜಸ್ಥಾನ್ ಎದುರುಗಡೆ. But all of a sudden ಇಬ್ಬರು ವೆಸ್ಟ್ ಇಂಡಿಯನ್ಸ್, ಒಬ್ಬ ರೋಮನ್ ಪವೆಲ್, ಇನ್ನೊಂದು ಕಡೆ ಶಿಮ್ರಾನ್ ಹೆಟ್ಮೇರ್, 4 ಬಾಲಲ್ಲಿ ಒಂದು 18 ರನ್ ಸೇರಿಸಿದರು ಹರ್ಷದೀಪ್ ಅವ್ರ ಕಡೆಯಿಂದ, ಸಾರಿ, ಹರ್ಷಲ್ ಪಟೇಲ್ ಅವರ ಲಾಸ್ಟ್ ಎರಡು ಬಾಲ್, ಆಮೇಲೆ ಸ್ಯಾಮ್ ಕರನ್ ಅವ್ರ ಬೌಲಿಂಗಲ್ಲಿ. So sudden 10 balls 12 runs. So ಇವಾಗ ಮತ್ತೆ ರಾಜಸ್ಥಾನ್ ಕೈಲಿ ಈಸಿ ಗೇಮ್ ಅನ್ನೋ ಥರ ಇತ್ತು. ಬಟ್ ಮತ್ತೆ ತಕ್ಕಡಿ ಥರ ಚೇಂಜ್ ಆಗ್ತಾನೆ ಹೋಯ್ತು. ಯಾಕಂದರೆ ಆವಾಗ ರೋಮನ್ ಪವಲ್ ಔಟ್ ಆಗ್ತಾರೆ. ಈವನ್ ನೆಕ್ಸ್ಟ್ ಸಿಂಗಲ್ ಸಿಂಗಲ್ ಬರುತ್ತೆ, ಈವನ್ ಕೇಶವ್ ಮಹಾರಾಜ್ ಕೂಡ ಔಟ್ ಆಗ್ತಾರೆ.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಸೊ ಇವಾಗ ಮತ್ತೆ ಪಂಜಾಬ್ ಕಿಂಗ್ಸ್ ಅವ್ರ ಕಡೆ ಮ್ಯಾಚ್ ವಾಲುತ್ತೆ. ಸೊ ಮ್ಯಾಚ್ ತುಂಬ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಆಯಿತು ಅಂತಲೇ ಹೇಳ್ಬೋದು. ಲಾಸ್ಟ್ ಮೂಮೆಂಟಲ್ಲಿ ರಾಜಸ್ಥಾನ್ ರಾಯಲ್ಸ್ ಅವರು ತುಂಬ ಪ್ಯಾನಿಕ್ ಮಾಡಿದ್ರು ಅನಿಸುತ್ತೆ. ಸೊ 6 ಬಾಲ್ 10 ಇದ್ದಿದ್ದು 4 ಬಾಲ್ 10 ಆಗುತ್ತೆ. ಯಾಕಂದರೆ ಎರಡು ಒಳ್ಳೆ ಯಾರ್ಕರ್ ಆಗ್ತಾರೆ ಹರ್ಷದೀಪ್ ಅವರು. ಸೊ ನೆಕ್ಸ್ಟ್ ಶಿಮ್ರಾನ್ ಹೆಟ್ಮೇರನ್ನ ಕ್ರೆಡಿಟ್ ಕೊಡಲೇಬೇಕು ಅನಿಸುತ್ತೆ. ಯಾಕಂದರೆ ಅವರು ಮುಂದ್ಗಡೆ ಬಂದು ಒಂದು ಸಿಕ್ಸ್ ಹೊಡಿತಾರೆ, ಆಮೇಲೆ ಒಂದು ಫೋರ್ ಹೊಡಿತಾರೆ, ಮ್ಯಾಚೇ ಮುಗಿಸ್ಬಿಡ್ತಾರೆ.
Hands up to you, sir.
Hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಸೊ ಅಲ್ಲಿ ರಾಜಸ್ಥಾನ್ ಅವರಿಗೆ ತುಂಬ ರಿಲೀವ್ ಆಗಿರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ನಿಮ್ಗೆ ನೆನಪಿರ್ಬೋದು, ಲಾಸ್ಟ್ ಇಯರ್ ಕೂಡ ರಾಜಸ್ಥಾನ್ ರಾಯಲ್ಸ್ 5 ಮ್ಯಾಚಲ್ಲಿ 4 ವಿನ್ ಆಗಿದ್ದರು. ಫಸ್ಟ್ 5 ಮ್ಯಾಚಲ್ಲಿ 4 ವಿನ್ ಆಗಿದ್ರು ಲಾಸ್ಟ್ ಇಯರ್, ಆದರೂ ಕ್ವಾಲಿಫೈ ಆಗಿರಲಿಲ್ಲ. ಸೊ ಈ ಸೀಸನು ಹಂಗೆ ಇತ್ತು, ಫಸ್ಟ್ 5ರಲ್ಲಿ 4 ವಿನ್ ಆಗಿದ್ದಾರೆ. ಸೊ ಈ ಮ್ಯಾಚು ಆಲ್ಮೋಸ್ಟ್ ಏನಾದರೂ ಸೋತಿದ್ರೆ ಮತ್ತೆ ಅದೇ ಥರ ಒಂದು ಪ್ರೆಷರ್ ಕ್ರಿಯೇಟ್ ಆಗ್ತಿತ್ತು ರಾಜಸ್ಥಾನ್ ರಾಯಲ್ಸ್ಗೆ. ಸೊ ಈ ವಿನ್ ತುಂಬ ಇಂಪಾರ್ಟೆಂಟ್ ಅವರಿಗಾಗಿತ್ತು. ಸೊ ಅದು ಶಿಮ್ರಾನ್ ಹೆಟ್ಮೈರ್ ಅವರಿಗೆ ಅವರು thanks ಹೇಳಲೇಬೇಕು, ಯಾಕಂದರೆ ಆಲ್ಮೋಸ್ಟ್ ಈಸಿ ಪೊಸಿಷನಿಂದ ಮ್ಯಾಚ್ ಸೋಲೋ ಥರ ಇತ್ತು.
ಯಾರೇ ಅವನು? ನಿಮ್ಗೆ ಏನಾಗ್ಬೇಕು? ದೇವರಾಗ್ಬೇಕಯ್ಯ.
But at the end of the day ಒಂದು ಒಳ್ಳೆ ಗೇಮ್ ಥರನೇ ಇತ್ತು. ಈಸಿ ಏನು ಡೆಡ್ ಗೇಮ್ ಥರ ಇತ್ತು. ಅಟ್ the ಲಾಸ್ಟಿಗೆ ಫುಲ್ ಟ್ವಿಸ್ಟ್ ಆ್ಯಂಡ್ ಟರ್ನ್ ಥರ ಬಂತು. ಸೊ ಒಂದು ಒಳ್ಳೆ ಗೇಮ್. ಸೊ ನಿಮ್ಗೇನು ಅನಿಸ್ತಾ ಹೇಳಿ. So until next time, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.